Hi friends, welcome back to my channel. ದಿನ ಮಸಾಲೆ ಸಾಂಬಾರು ತಿಂದು ತಿಂದು ಬೇಜಾರಾಗಿರುತ್ತೆ. ಸೊ ವಾರದಲ್ಲಿ ಒಂದು ಸಲನಾದರೂ ಅಥವಾ 15 ದಿನಕ್ಕೆ ಒಂದು ಸಲ ಆದರೂ ಈ ರೀತಿ ಸಾಂಬಾರು ಮಾಡ್ಕೊಂಡು ತಿನ್ನಬೇಕು ಅಂತ ಕೂಡ ಅನಿಸುತ್ತೆ. ಇಲ್ಲಿ ನಾನು ಮಾಡ್ತಾ ಇರೋದು ಚಟ್ನಿ ಸಾರು. ಇದಕ್ಕೆ ಬೇಕಾಗಿರೋದು ತೆಂಗಿನಕಾಯಿ 1 ಕಪ್ ತೊಗೊಂಡಿದ್ದೀನಿ, ಅಂದರೆ ಅರ್ಧ ಹೋಳು. ಅರ್ಧ ಈರುಳ್ಳಿ ತೊಗೊಂಡಿದ್ದೀನಿ, ಅರ್ಧ ಆದರೆ ಸಾಕು ಚಿಕ್ಕ ಈರುಳ್ಳಿನಲ್ಲಿ. ಒಂದು 7ರಿಂದ 8 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹಸಿ ಮೆಣಸಿನ್ಕಾಯಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಕಡಲೆ ಬೀಜ ತೊಗೊಂಡಿದ್ದೀನಿ, ಇನ್ನೂ ಹುರಿದಿಲ್ಲ, ನಾನು ಹುರ್ಕೋತೀನಿ. ಕಡಲೆ ಬೀಜ ಒಂದು ಅರ್ಧ ಬಟ್ಲಾದರೆ ಸಾಕು, ಹುರ್ಗಡ್ಲೆ ಕೂಡ ಅರ್ಧ ಬಟ್ಲಾದರೆ ಸಾಕು. ಆಮೇಲೆ ಕರ್ಬೇವಿನ ಸೊಪ್ಪು ಕೂಡ ತೊಗೊಂಡಿದ್ದೀನಿ, 2ರಿಂದ 3 ಕಡ್ಡಿ ಆದರೆ ಸಾಕು. ನಂತರ 2 ಬದನೆಕಾಯಿ ತೊಗೊಂಡಿದ್ದೀನಿ. ಬದನೆಕಾಯಿ ಏನಕ್ಕೆ ಅಂತ ನಾನು ನಿಮಗೆ ಆಮೇಲೆ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಹುಣಸೆಹಣ್ಣು ಒಂದು ಅರ್ಧ ನಿಂಬೆಹಣ್ಣು ಗಾತ್ರದ್ದು ತೊಗೊಂಡಿದ್ದೀನಿ. ನಂತರ 4 ಎಸಳು ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲಿ ಕಲ್ಲುಪ್ಪೆ ಬಳಸ್ಕೊಳ್ಳೋದು, ಸೊ ಕಲ್ಲುಪ್ಪೆ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಟೀ ಸ್ಪೂನ್ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. 1 ಟೇಬಲ್ ಸ್ಪೂನ್ ಧನಿಯಾ ಪೌಡ್ರ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟೇ ಈ ಸಾಂಬಾರಿಗೆ ಬೇಕಾಗುವಂಥದ್ದು. ಇದು ಹಸಿ ಸಾರಾಗಿರೋದ್ರಿಂದ ಯಾವುದೇ ರೀತಿ ಕಾಯಿಸೋದಾಗಲಿ ಅಥವಾ ಒಗ್ಗರಣೆ ಕೊಡೋದಾಗಲಿ ನಾನು ಮಾಡೋದಿಲ್ಲ. ಏನೇನು ಪದಾರ್ಥಗಳನ್ನ ಹುರ್ಕೊಳ್ತೀನಿ ಅಷ್ಟು ಮಾತ್ರ ಹುರ್ಕೊಂಡ್ರೆ ಸಾಕು, ಇನ್ನು ಮಿಕ್ಕಿದ್ದನ್ನೆಲ್ಲ ನಾವು ಮಿಕ್ಸಿಲೇ ಮಾಡ್ಕೊಳ್ತೀವಿ. ಮೊದಲಿಗೆ ಸ್ಟವ್ ಆನ್ ಮಾಡಿಕೊಂಡು ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಡ್ರೈ ರೋಸ್ಟಲ್ಲೇ ಕಡಲೆ ಬೀಜ ಹುರ್ಕೊಳ್ತಾ ಇದ್ದೀನಿ. ಕಡಲೆ ಬೀಜ ಹುರ್ಕೊಳ್ಳೋದು ಅಂತ ಹೇಳಿದ್ರೆ ಎಣ್ಣೆ ಹಾಕ್ಕೊಳ್ಬಾರ್ದು, ಡ್ರೈ ಆಗಿ ಹುರ್ಕೋಬೇಕು. ಸ್ವಲ್ಪ ಸಿಪ್ಪೆ ತೆಗಿಯೋ ರೀತಿಲಿ ಹುರ್ಕೊಂಡ್ರೆ ಸಾಕು. ಲೋ ಫ್ಲೇಮಲ್ಲಿ ಹುರ್ಕೊಂಡ್ರೆ ಹದವಾಗಿ ಹುರ್ಕೋಬೋದು, ಇಲ್ಲಾಂದರೆ ಹಾಕಿದ ತಕ್ಷಣ ಒತ್ತೋಗುತ್ತೆ, ಕಪ್ಪು ಕಪ್ಪಗಾಗೋಗುತ್ತೆ. ಸೊ ನೋಡಿ, ಇಷ್ಟು ಆದರೆ ಸಾಕು. ಸಿಪ್ಪೆ ತೆಗಿಯುವಷ್ಟು ಹುರ್ಕೊಂಡಿದ್ದೀನಿ, ಫ್ರೈ ಆಗಿದೆ. ಈಗ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಈಗ ಇದೇ ಬಾಣಲಿಗೆ ನಾನು ತೊಗೊಂಡಿರೋವಂಥ ಒಂದು 7ರಿಂದ 8 ಮೆಣಸಿನ್ಕಾಯಿನ ಹಾಕ್ಕೊಂಡು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತೀನಿ. ಏಕೆಂದರೆ ಇದು ಸ್ವಲ್ಪ ಫ್ರೈ ಆಗಬೇಕು, ಇದನ್ನೇನು ಡ್ರೈ ರೋಸ್ಟ್ ಮಾಡ್ಕೊಳ್ಳೋದಲ್ಲ, ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ ಅಷ್ಟೇ. ನೋಡಿ, ಈ ರೀತಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ಇದು ಆಗಿದೆ. ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಈ ಹಂತದಲ್ಲೇ ನಾನು ತೊಗೊಂಡಿರೋವಂಥ ಕರ್ಬೇವಿನ ಸೊಪ್ಪು ಏನಿರುತ್ತೆ ಅದಕ್ಕೆ ಹಾಕ್ಬಿಡ್ತೀನಿ. ಯಾಕೆಂದರೆ ಬಾಣಲಿ ಆಲ್ರೆಡಿ ಬಿಸಿಯಾಗಿರುತ್ತೆ, ಮತ್ತು ನಾವು ಅದನ್ನು ಸ್ಟವ್ ಹಚ್ಚಿ ಬಾಣಲಿಗೆ ಕರ್ಬೇವಿನ ಸೊಪ್ಪು ಹಾಕೋದ್ರಿಂದ ಕಪ್ಪು ಕಪ್ಪಗಾಗೋಗ್ಬಿಡುತ್ತೆ ಕರ್ಬೇವಿನ ಸೊಪ್ಪೆಲ್ಲ. ಹಾಗಾಗಿ ಬಿಸಿ ಇರೋ ಪಾತ್ರೆಗೆ ಹಾಕ್ತಾಯಿದ್ದೀನಿ. ಈಗ ಇದನ್ನು ಎತ್ತಿಟ್ಕೊಳ್ತೀನಿ. ಈಗ ಬದನೆಕಾಯಿ ಏನು ತೊಗೊಂಡಿದ್ದೆ ಅದಕ್ಕೆ ಮೇಲೆ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಅಂದರೆ ಸ್ವಲ್ಪ ಅದು ಸಿಪ್ಪೆ ಎಲ್ಲ ಜಾಸ್ತಿ ಕಪ್ಪಗಾಗಬಾರ್ದು ಅಂತ. ಈಗ ಸ್ಟವ್ ಮೇಲೆ ಹಾಗೆ ಸುಟ್ಕೊಳ್ತಿದ್ದೀನಿ. ಇದನ್ನು ಬೇಯಿಸ್ಕೋಬೋದು, ಆದರೆ ನಮಗೆ ಸುಟ್ಕೊಂಡು ತಿಂದಷ್ಟು ರುಚಿ ಬೆಂದಿದ್ರಲ್ಲಿ ಬರೋದಿಲ್ಲ. ಹಾಗಾಗಿ ಸುಟ್ಕೊಳ್ತಾ ಇದ್ದೀನಿ. ಸುಮಾರು ನಾನು 2 ಬದನೆಕಾಯಿ ಏನು ತೊಗೊಂಡಿದ್ದೀನಿ, 2 ಬದನೆಕಾಯಿನೂ ಇದೇ ರೀತಿ ನಾನು ಸುಟ್ಕೊಳ್ತಾ ಇದ್ದೀನಿ.
ನಮಗೆ ಈ ಸಾಂಬಾರು ಮಾಡಿದಾಗ ಇದು ತುಂಬ ಇಷ್ಟ ಆಗುತ್ತೆ ನಮಗೆ ಬದನೆಕಾಯಿ ಸುಟ್ಕೊಂಡು ತಿನ್ನೋದಕ್ಕೆ. ಕೆಲವರು ಮೂಲಂಗಿ ಕೂಡ ಹಾಕ್ತಾರೆ, ಮೂಲಂಗಿ ಜಜ್ಜು ಮೂಲಂಗಿ ಅಂತ ಕೂಡ ಮಾಡ್ತಾರೆ. ನಮ್ಮನೇಲಿ ಮೂಲಂಗಿ ಇರಲಿಲ್ಲ, ಹಾಗಾಗಿ ನಾನು ಅದನ್ನು ಸ್ಕಿಪ್ ಮಾಡಿದ್ದೀನಿ, ಮಾಡೋದಕ್ಕೆ ಹೋಗ್ತಾಯಿಲ್ಲ. ಅದನ್ನು ಜಜ್ಜು ಮೂಲಂಗಿ ಸಾಂಬಾರು ಅಂತಲೇ ಕರಿತೀವಿ. ಈಗ ನಾನು ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಈ ಮಿಕ್ಸಿ ಜಾರ್ಗೆ ನಾನು ಇಲ್ಲಿ ಏನೇನು ಪದಾರ್ಥಗಳನ್ನ ತೊಗೊಂಡಿದ್ದೆ ಅದನ್ನೆಲ್ಲ ಆ್ಯಡ್ ಮಾಡ್ತಾ ಹೋಗ್ತೀನಿ. ಮೊದಲಿಗೆ ನಾನು ಕಡಲೆ ಏನು ತೊಗೊಂಡಿದ್ದೆ, ಹುರ್ಗಡ್ಲೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಧನಿಯಾ ಪೌಡ್ರು, ಹುಣಸೆಹಣ್ಣು, ಬೆಳ್ಳುಳ್ಳಿ ಏನು ತೊಗೊಂಡಿದ್ದೆ, ಉಪ್ಪು ಎಲ್ಲ ಅದಕ್ಕೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನೆಕ್ಸ್ಟು ನಾನು ಏನು ಹುರ್ಕೊಂಡಿಟ್ಕೊಂಡಿದ್ದೆ ಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು, ಅದನ್ನು ಕೂಡ ಹಾಕ್ಕೊಳ್ತೀನಿ. ಅದು ಹುರ್ಕೊಂಡು ಹಾಕ್ಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ ಟೇಸ್ಟು. ಹಸಿ ಹಸಿದನ್ನೇ ಹಾಕ್ಕೊಂಡ್ರೆ ಚೆನ್ನಾಗಿರೋದಿಲ್ಲ. ಈಗ ಇದಕ್ಕೆ ನಾನು ಒಂದು ಅರ್ಧ ಈರುಳ್ಳಿ ಏನು ತೊಗೊಂಡಿದ್ದೆ, ಕಟ್ ಮಾಡಿರೋಂಥ ಅರ್ಧ ಈರುಳ್ಳಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಬೇಕಂದರೆ ನೀವು ಸ್ಕಿಪ್ ಮಾಡ್ಕೋಬೋದು, ಆದರೆ ಇದು ಸಾಂಬಾರು ಟೇಸ್ಟ್ ಕೊಡಬೇಕು ಅಂದರೆ ನಾನು ಈರುಳ್ಳಿ ಹಾಕ್ಕೊಳ್ತೀನಿ. ಈಗ ಇದಕ್ಕೆ ಹುರಿದಿರೋ ಕಡಲೆ ಬೀಜ ಸಿಪ್ಪೆ ತೆಗೆದು ಹಾಕ್ಕೊಂಡಿದ್ದೀನಿ, ಹಾಗೆ ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ. ಕ್ಷಮಿಸಿ, ಅದು ವಿಡಿಯೋದಲ್ಲಿ ಸ್ಕಿಪ್ ಆಗಿದೆ. ಈಗ ಇದು ರೆಡಿ ಆಯಿತು. ತುಂಬ ನುಣ್ಣಗೆ ಬೇಕಾದರೂ ರುಬ್ಕೋಬೋದು, ಇಲ್ಲಾಂದರೆ ಸ್ವಲ್ಪ ತರಿ ತರಿಯಾಗೂ ರುಬ್ಕೋಬೋದು. ಆದರೆ ತುಂಬ ನುಣ್ಣಗೆ ರುಬ್ಕೊಂಡ್ರೆ ಎಲ್ಲ ಕೂಡ ಮಿಕ್ಸ್ ಆಗಿರುತ್ತೆ. ಕೊನೆಯಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಸ್ವಲ್ಪ ಅಲ್ಲಲ್ಲಲ್ಲೇ ಕಾಣಿಸ್ಬೇಕು ನೋಡಿ. ಕೊತ್ತಂಬರಿ ಸೊಪ್ಪು ಲಾಸ್ಟಿಗೆ ಹಾಕೋದ್ರಿಂದ ಯಾವ ರೀತಿ ಟೆಕ್ಸ್ಚರ್ ಇರುತ್ತೆ. ಸೊ ಇದಾದ ನಂತರ ಈಗ ನಾನು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಹದ ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ನೀವು ಚೇಂಜ್ ಮಾಡ್ಕೋಬೋದು. ಇದು ಚಟ್ನಿ ಹಾಗೆ ಇರುತ್ತೆ, ಬಟ್ಟು ನೀವು ಧನಿಯಾ ಪೌಡ್ರು, ಈರುಳ್ಳಿ ಇದನ್ನೆಲ್ಲ ಹಾಕಿರೋದ್ರಿಂದ ಸ್ವಲ್ಪ ಚೇಂಜಸ್ ಇರುತ್ತೆ. ಇದನ್ನು ನಮ್ಮ ಮನೆ ಕಡೆಯಲ್ಲಿ, ಊರುಗಳಲ್ಲಿ, ಹಳ್ಳಿಗಳಲ್ಲಿ ಮಿಕ್ಸಿಲಿ ರುಬ್ತಾ ಇರಲಿಲ್ಲ, ಒಳಕಲ್ಲಿನಲ್ಲಿ ರುಬ್ಬಿ ಮಾಡೋರು. ತುಂಬ ಟೇಸ್ಟ್ ಇರೋದು. ಒಳಕಲ್ಲಲ್ಲಿ ರುಬ್ಬಬೇಕಾದ್ರೇ ನಾವು ಹಾಗಾಗೆ ಎತ್ಕೊಂಡು ತಿಂತಾಯಿದ್ವಿ, ಚಟ್ನಿ ಚಟ್ನಿ ಅಂತ ಅಂದ್ಕೊಂಡು. ಬಟ್ ಇಲ್ಲಿ ನಮ್ಗೆ ಅದು ಯಾವುದೇ ರೀತಿಯ ಆಪ್ಷನ್ ಇಲ್ಲ, ಹಾಗಾಗಿ ನಾನು ಮಿಕ್ಸಿನಲ್ಲೇ ಮಾಡ್ತಾಯಿದ್ದೀನಿ. ಈಗ ಎಷ್ಟು ಹದ ಬೇಕೋ ಅಷ್ಟು ನೀರು ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೋತೀನಿ. ನಮಗೆ ಎಷ್ಟು ತಿಕ್ನೆಸ್ ಬೇಕು ಅಥವಾ ಎಷ್ಟು ನೀರು ಥರ ಇರಬೇಕು ಅನ್ನೋದನ್ನು ಮಾಡ್ಕೋತೀನಿ. ಯಾಕೆಂದರೆ ಮುದ್ದೆಗೆ ಹೊರಳಿಸ್ಬೇಕಾದ್ರೆ ಸ್ವಲ್ಪ ಅದು ಅಂಟ್ಕೋಬೇಕಾಗತ್ತೆ. ಹಾಗಾಗಿ ಇದಕ್ಕೆ ಹಪ್ಪಳ ಕೂಡ ಒಂದು ಸುಡ್ತಾಯಿದ್ದೀನಿ. ಸುಟ್ಟಿರೋ ಹಪ್ಪಳ ಆದರೆ ಇದಕ್ಕೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಎಣ್ಣೆಲಿ ಕರೆದಿದ್ದೆಲ್ಲ ಅಷ್ಟು ಚೆನ್ನಾಗಿರೋದಿಲ್ಲ. ಯಾಕೆಂದರೆ ಸಾಂಬಾರು ಕೂಡ ಹಸಿ ಸಾಂಬಾರು ಆಗಿರೋದ್ರಿಂದ ಇದಕ್ಕೂ ಕೂಡ ಸುಟ್ಟಿ ನಾನು ಹಪ್ಪಳನ ಯೂಸ್ ಮಾಡ್ತಾಯಿದ್ದೀನಿ. ಹಪ್ಪಳ ಸುಟ್ಟರೆ ಒಂಥರ ಟೇಸ್ಟ್ ಇರುತ್ತೆ, ಎಣ್ಣೆಗೆ ಹಾಕಿದ್ರೆ ಒಂಥರ ಟೇಸ್ಟ್ ಇರುತ್ತೆ. ನಮಗೆ ಎಣ್ಣೆಗೆ ಹಾಕೋದಕ್ಕಿಂತ ಸುಟ್ಕೊಂಡು ತಿನ್ನೋದೇ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಹಪ್ಪಳನ ಸುಟ್ಕೊಂಡೇ ತಿಂತಾಯಿದ್ದೀನಿ. ಈಗ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಬಿಸಿ ಬಿಸಿ ಮುದ್ದೆ ಜೊತೆ ನಾನು ಈ ಸಾಂಬಾರನ್ನ ಸರ್ವ್ ಮಾಡ್ತಾಯಿದ್ದೀನಿ. ಇಂಥ ರೆಸಿಪೀಸು ಹಳ್ಳಿ ಕಡೆಯಲ್ಲಿ ಜಾಸ್ತಿ ಮಾಡ್ತಾರೆ. ಈಗ ಇಲ್ಲೆಲ್ಲ ಸ್ವಲ್ಪ ಕಮ್ಮಿ ಆಗೋಗಿದೆ. ದಿನಾ ಮಸಾಲೆ ಸಾಂಬಾರು ತಿನ್ನೋದಕ್ಕಿಂತ ಯಾವತ್ತಾದರೂ ಒಂದು ದಿನ ಈ ರೀತಿ ಸಾಂಬಾರು ಮಾಡ್ಕೊಂಡು ತಿಂದರೆ ತುಂಬ ಮಾಸಾಗಿರುತ್ತೆ.
ಟೇಸ್ಟಿಯಾಗೂ ಕೂಡ ಇರುತ್ತೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ತಪ್ಪಿತ್ತು ಅಂತ ಹೇಳಿದ್ರೆ ದಯವಿಟ್ಟು ತಿಳಿಸಿ. ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. Thank you.